ಇಲ್ಲ, ಪ್ರತಿ ಸಿನಿಮಾಗೂ ಒಂದೊಂದು ಕತೆ ಇದೆ ಅಣ್ಣವ್ರದ್ದು. ನಾವು ಯಾಕೆ ಅಣ್ಣವ್ರ ಸಿನಿಮಾಗಳನ್ನು ಭಾಳ ಅದ್ಭುತವಾಗಿ ಯೋಚನೆ ಮಾಡ್ತೀವಿ ಅಂದರೆ, ಅವರು ಯಾವುದೇ ಒಂದು ತೀರ್ಮಾನ ಒಂದು ಸಿನಿಮಾ ತಗೊಳ್ಬೇಕಾದ್ರೆ ಆ ಸಿನಿಮಾದ ಕತೆ, ಚಿತ್ರಕಥೆ, ಸಂಭಾಷಣೆಯಲ್ಲಿ ಗಮನಿಸೇ ತೊಗೊಳ್ತಾಯಿದ್ರು. ಅದು ತೊಗೊಂಡಾಗ ಅವರು ಸರಿ ಇಲ್ಲ ಅನಿಸಿದ್ರೆ ಅಲ್ಲಿ ನಿಲ್ಲಿಸ್ಬಿಡ್ತಾಯಿದ್ರಂತೆ. ನೆಕ್ಸ್ಟ್ ಸಿನಿಮಾ ತೊಗೊಳ್ತಾರಲ್ಲ, ಅದು ಸೂಪರ್ ಡೂಪರ್ ಹಿಟ್ಟು. ಅದಕ್ಕೆ ಉದಾಹರಣೆ ಅಂದರೆ ಬಂಗಾರದ ಮನುಷ್ಯ. ಬಂಗಾರದ ಮನುಷ್ಯ ಮುಂಚೆ ಕುಮಾರರಾಮ ಸಿನಿಮಾ ತೊಗೊಳ್ರು. ಆ ಸಿನಿಮಾ ತೊಗೊಂಡು ಸಿನಿಮಾನ ಆರಂಭಿಸಿದ್ರು. ಇದೇ ಕೆ ಸಿ ಎನ್ ಚಂದ್ರಶೇಖರ್ ಅವರು ಅದಕ್ಕೆ ಪ್ರೊಡ್ಯೂಸರ್ ಆಗಿದ್ದರು. ಅಂದರೆ ಕೆ ಸಿ ಎನ್ ಗೌಡ್ರ ಮಗ ಅವರು, ಕೆ ಸಿ ಎನ್ ಗೌಡ್ರ ಮುಖಾಂತರ ಮಾಡಿದ್ರು. ಕುಮಾರರಾಮ ಮಾಡ್ತಾ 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 ಸ್ವಲ್ಪ ಶೂಟ್ ಮಾಡಿದ್ರಂತೆ. ಯಾಕೋ ಅವ್ರಿಗೆ ಆ ಸಿನಿಮಾ ತೃಪ್ತಿ ಕೊಡಲಿಲ್ಲ. ಏ ಬೇಡ, ನಿಲ್ಲಿಸ್ಬಿಡಿ ಸಿನಿಮಾ ಬೇಡ ನನಗೆ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ರಂತೆ. ಆಗ ಎರಡನೇ ಸಿನಿಮಾ ಎತ್ಕೊಂಡಿದ್ದು ಬಂಗಾರದ ಮನುಷ್ಯ. ನೋಡಿ ಅದು ಎಂಥ ದಾಖಲೆ ಮಾಡಿಬಿಡ್ತು, ಬಂಗಾರದಂಥ ಚಿತ್ರ ಆಗೋಯಿತು. ಹಾಗೇ ರಾಜ್ಕುಮಾರ್ ಅವ್ರದ್ದು ನೂರನೇ ಚಿತ್ರವನ್ನು ನಿರ್ಮಾಣ ಮಾಡಿದವರು ಜಯಣ್ಣ ಅಂತ. ಅವ್ರದ್ದು ಚಾಮರಾಜಪೇಟೆಯಲ್ಲಿ ಜೈಶ್ರೀ ಟಾಕೀಸ್ ಅಂತ ಇತ್ತು ಅವ್ರದ್ದು. ಅವರು ಒಳ್ಳೆಯ ನಿರ್ಮಾಪಕರು, ರಾಜ್ಕುಮಾರ್ ಜೊತೆ ಒಳ್ಳೆಯ ಒಡನಾಟ ಇಟ್ಕೊಂಡಿದ್ದಂಥ ಸ್ನೇಹಿತರು. ಅವರು ಮತ್ತೆ ಪುನಃ ಒಂದು ಚಿತ್ರ ಮಾಡಬೇಕು ಅಂತ ಹೊರಟಾಗ ಅವರು ರಾಜ್ಕುಮಾರ್ ಅವ್ರ ಹತ್ರ ಬಂದು ಕಾಲ್ ಶೀಟ್ ಕೇಳಿದ್ರಂತೆ. ಅವರು ಕೊಡ್ತೀನಿ, ಯಾವ್ದಾದ್ರು ಒಳ್ಳೆ ಕತೆ ಮಾಡೋಣ. ಅದಕ್ಕೆ దేవుಡು ಅವರ ಕತೆ ತೊಗೊಂಡು ಮಹಾಬ್ರಾಹ್ಮಣ, ಆ ಮಹಾಬ್ರಾಹ್ಮಣ ಕಥೆನ ಯಾಕೆ ಮಾಡಬಾರ್ದು ಅಂತೇಳಿ ಕತೆ, ಚಿತ್ರಕಥೆ ತೊಗೊಂಡ್ರಂತೆ. ತೊಗೊಂಡಾಗ ಇಡೀ ಪಾತ್ರ ರಾವಣನ ಪಾತ್ರ ಅದರಲ್ಲಿತ್ತು. ಯಾಕೋ ರಾಜ್ಕುಮಾರ್ ಕತೆ ಕೇಳ್ತಾ ಕೇಳ್ತಾ ಹೋಗ್ತಾ, ಇಲ್ಲ ಇಡೀ ಚಿತ್ರದ ರಾವಣನ ಪಾತ್ರಕ್ಕೆ ಅದು ಯಾಕೋ ನನಗೆ ಇದಾಗ್ತಾಯಿಲ್ಲ, ಬೇಡ ಅದು ನಿಲ್ಲಿಸ್ಬಿಡೋಣ, ಬೇರೆ ಯಾವುದಾದ್ರು ಮಾಡಿ ಅಂತೇಳಿ. ಆಗ ಹುಣಸೂರು ಕೃಷ್ಣಮೂರ್ತಿಯವರು ಒಂದು ಪುಟ್ಟ ಕತೆ, ಅಂದರೆ ಮಹಾಭಾರತದಲ್ಲಿ ಬರುವಂತಹ ಒಂದು ಪುಟ್ಟ ಕತೆ, ಆ ಬಬ್ರು ಅನ್ನೋ ಒಂದು ಕತೆ, ಅರ್ಜುನನ ಮಗ, ತಂದೆ ಮಗನ ಕಥೆಯನ್ನು ಇಟ್ಕೊಂಡು ಸಿನಿಮಾ ಮಾಡ್ಬೋದು ಅಂತ. ರಾಜ್ಕುಮಾರ್ಗೇನು ಗಮನ ಸೆಳೀತು ಅಂದರೆ, ತಂದೆ ಮಗನ ಕಾಳಗ ಇದೆ, ಮತ್ತು ತಾಯಿ ಪತಿವ್ರತೆಯನ್ನು ತೋರಿಸ್ಬೇಕು ಅಂದಾಗ ಮಗ ಏನು ಚಾಲೆಂಜ್ ತೊಗೊಳ್ತಾನಲ್ಲ, ಅದು ರಾಜ್ಕುಮಾರ್ ತುಂಬ ಇಷ್ಟ ಆಯ್ತಂತೆ. ಅದಕ್ಕೆ ಅವರು ನಾವ್ಯಾಕೆ Babruvahana ಮಾಡಬಾರ್ದು, ಅದನ್ನೇ ಮುಂದುವರ್ಸೋಣ, ಶುರು ಮಾಡ್ಕೊಳ್ಳಿ ಅಂಥೇಳಿ ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕು ಜನವರಿಯಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ಚಿತ್ರೀಕರಣ ಆರಂಭಿಸ್ತಾರೆ Babruvahana. ಭಾಳ ಸುಲಲಿತವಾಗಿ ಮುಹೂರ್ತ ಮುಗಿದು ಚಿತ್ರೀಕರಣವೂ ಆಗುತ್ತೆ. ಎಲ್ಲ ಒಂದು ಹತ್ತು ರೀಲ್ ಹನ್ನೆರಡು ರೀಲ್ ಮಾಡೋಷ್ಟೊತ್ತಿಗೆ ಹಣಕಾಸಿನ ಮುಗ್ಗಟ್ಟಾಗ್ಬಿಡ್ತೈತೆ. ಕಾರಣಾಂತರದಿಂದ ಸಿನಿಮಾ ನಿಲ್ಲಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೆ. ಸರಿ, ಅವರು ಚಿತ್ರೀಕರಣ ನಿಲ್ಲಿಸ್ಬಿಡ್ತಾರೆ ಹಣಕಾಸಿನ ತೊಂದರೆ ಆಗಿ.
ಆಗ ರಾಜ್ಕುಮಾರ್ ಚಿತ್ರಗಳಿಗೆ ಹಣಕಾಸಿನ ವ್ಯವಸ್ಥೆ ಮಾಡ್ತಾಯಿದ್ದಿದ್ದು ನಮ್ಮ ಮಣಿರತ್ನಂ ನಿರ್ದೇಶಕರದಲ್ಲ, ಅವ್ರ ತಂದೆ ರತ್ನಂ ಅಯ್ಯರ್ ಅನ್ನೋರು. ಸೊ ಅವರು ಫೈನಾನ್ಸ್ ಮಾಡ್ತಾಯಿದ್ರಂತೆ ರಾಜ್ಕುಮಾರ್ ಎಲ್ಲ ಚಿತ್ರಗಳು. ಆಲ್ರೆಡಿ ಅವರು ಆಲೇ ಸುಮಾರು ಚಿತ್ರಗಳಿಗೆ ಫೈನಾನ್ಸ್ ಮಾಡಿದ್ರಂತೆ, ಈ ಮಯೂರ ಸೇರಿದಂತೆ. ಸೊ ಅವರು ಹಣಕಾಸು ಇಲ್ಲಿ ಕೊಡೋಕ್ಕಾಗಲ್ಲ, ನೆರವು ನನ್ನ ಹತ್ರ ಹಣ ಅಷ್ಟಿಲ್ಲ, ಈಗ ಕೊಡೋಕ್ಕಾಗಲ್ಲ ಅಂಥೇಳಿ ಅವರು ಕೈ ಚೆಲ್ಬಿಟ್ಟಾಗ ವಿಧಿ ಇಲ್ದಲೇ ಚಿತ್ರ ನಿಂತೋಯ್ತು. ಆಗ ಎರಡು ವರ್ಷ ಅವರು ಪರದಾಡ್ಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತೇಳಿ. ಬೇರೆ ಎಲ್ಲೂ ದಾರಿ ಕಾಣದೇ ಇದ್ದಾಗ ಸಿನಿಮಾ ನಿಂತೋಗುತ್ತಲ್ಲ. ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಬಜೆಟ್ ಅದು ಸಿನಿಮಾ. ಆಗ ಅವ್ರೇನು ಮಾಡಿದ್ರಂತೆ, ನಾವು ಯಾಕೆ ಕೆ ಸಿ ಎನ್ ಗೌಡ್ರ ಹತ್ರ ಕೇಳಬಾರ್ದು. ಆಗ ಕೆ ಸಿ ಎನ್ ಗೌಡರು ಎಲ್ಲ ಚಿತ್ರಗಳಿಗೂ ಹಣಕಾಸಿನ ವ್ಯವಸ್ಥೆ ಮಾಡ್ತಾಯಿದ್ರಂತೆ. ಅವ್ರ ಹತ್ರ ಬಂದು ನನಗೆ ಈ Babruvahana ಸಿನಿಮಾ ಮಾಡಿದ್ದೀವಿ, ಈ ಥರ ಇದೆ ನೋಡಿ, ನಮ್ಗೆ ಸ್ವಲ್ಪ ಹಣಕಾಸಿನ ನೆರವು ನೀಡಿ ಅಂತ. ಸರಿ, ರಶಸ್ ಎಲ್ಲ ನೋಡಿ, ಎಲ್ಲ ಚೆನ್ನಾಗಿದೆ, ಇದಕ್ಕಿನ್ನೂ ಒಂದು ಸ್ವಲ್ಪ ಕೆಲಸ ಇದೆ ಮಾಡಬೇಕು, ಮಾಡಿ ಅಂತಂತೆ. ಅವರು ಇಲ್ಲ, ನಮ್ಮ ಹತ್ರ ಇಷ್ಟಿದೆ, ಕಷ್ಟ ಆಗ್ಬಿಟ್ಟಿದೆ ಅದಕ್ಕೆ ಕೆಲಸ ಮಾಡಿ, ನೀವು ನಮಗೆ ಕೊಟ್ಬಿಡಿ, ನಾವೇ ಮಾಡ್ಕೊಳ್ತೀವಿ ಅಂತ. ಆಗ ಶುರುವಾಗಿದ್ದು Babruvahana ಪುನಃ ಸಾವಿರದ ಒಂಬೈನೂರ ಎಪ್ಪತ್ತಾರಕ್ಕೆ. ಅದನ್ನು ಕ್ಲಾಪ್ ಮಾಡಿದವರು ನಮ್ಮ ಪುನೀತ್ ರಾಜ್ಕುಮಾರ್ ಅವರು.
ಅಪ್ಪನ ಸಿನಿಮಾಗೆ ಕ್ಲ್ಯಾಪ್ ಮಾಡಿ.
ಅಪ್ಪನ ಸಿನಿಮಾಗೆ ಆರು ತಿಂಗಳ ಮಗು, ಆರು ತಿಂಗಳು ವರ್ಷದ ಮಗು ಅನಿಸುತ್ತೆ. ಆ ಮಗು ಎಮ್ ಎಸ್ ರಾಜಶೇಖರ್ ಅವರು ಎತ್ಕೊಂಡಿದ್ದಾರೆ, ಮಗು ಕ್ಲ್ಯಾಪ್ ಮಾಡ್ತಾಯಿದೆ, ಕಾಂಚನ ರಾಜ್ಕುಮಾರ್ ಅವರು ಇದ್ದಾರೆ. ಸೊ ಅದು ಕ್ಲ್ಯಾಪ್ ಮಾಡಿದ್ದು. ಅಲ್ಲಿಂದ ಚಿತ್ರ ಆರಂಭಗೊಂಡುಕೊಂಡು ಕೆ ಸಿ ಎನ್ ಚಂದ್ರಶೇಖರ್ ಅವರು ಜಯಲಕ್ಷ್ಮಿ ಆರ್ಟ್ಸ್ ಅಂತ ಇದ್ದಿದ್ದ ಸಿನಿಮಾನ ರಾಜ್ಕಮಲ್ ಆರ್ಟ್ಸ್ ಮುಖಾಂತರ Babruvahana ವನ್ನು ತೆರೆಗೆ ತರಲಿಕ್ಕೆ ಪ್ರಯತ್ನ ಮಾಡಿ ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿ ಹಲವಾರು ಎಡರು ತೊಡರುಗಳು, ಅದರಲ್ಲಿ ನಾನಾ ತೊಂದರೆಗಳು. ಒಂದು ಸಿನಿಮಾ ಗೆಲುವಿನ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದಕ್ಕೆ ಅದು ರಾಜ್ಕುಮಾರ್ ಅವ್ರದ್ದು ದೊಡ್ಡ ಸೆಟ್ ಹಾಕಿದಾರಂತೆ ಅದರಲ್ಲಿ. ನಮಗೆ ಕೆ ಸಿ ಎನ್ ಚಂದ್ರಶೇಖರ್ ಅವರು ಹೇಳಿದ್ದು, ಮೀನಿನ ಸೆಟ್ ಹಾಕಿ ಒಂದು ಹಾಡು ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಣ ಚಿತ್ರೀಕರಣ ಮಾಡೋಕ್ಕೆ ರೆಡಿ ಮಾಡಿದ್ದಾರೆ. ಪಾರ್ವತಮ್ಮರ ತಂದೆ ತೀರೋಗ್ಬಿಟ್ರು. ತಂದೆ ತೀರೋಗ್ಬಿಟ್ಟಾಗ ಚಿತ್ರೀಕರಣ ನಿಲ್ಲಿಸ್ಬೇಕು, ಮೈಸೂರು ಬರಬೇಕು ರಾಜ್ಕುಮಾರ್ ಅವರು. ಆದರೆ ಪರಿಸ್ಥಿತಿ ಅಲ್ಲಿ ಮಡ್ರಾಸಲ್ಲಿ ಸೆಟ್ ಆಗಿಬಿಟ್ಟಿದೆ ವಾಹಿನಿ ಸ್ಟುಡಿಯೋದಲ್ಲಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಆದರೆ ರಾಜ್ಕುಮಾರ್ ಅವರು ರಾತ್ರೋರಾತ್ರಿ ಬಂದು ಅಂತಿಮ ದರ್ಶನ ಮಾಡಿ ಹೂನಾರ ಹಾಕ್ಬಿಟ್ಟು ರಾತ್ರೋರಾತ್ರಿ ವಾಪಸ್ಸು ಮಡ್ರಾಸ್ಗೆ ಹೋಗಿ ಆ ಚಿತ್ರೀಕರಣ ನಿಲ್ಲಬಾರ್ದು, ಯಾಕೆ ಅಂದರೆ ನಮ್ಮನ್ನು ನಂಬಿ ಬಂಡವಾಳ ಹಾಕಿದ್ದಾರೆ, ಲಕ್ಷಾಂತರ ಜನ ಕೆಲಸ ಮಾಡ್ತಾರೆ, ಇದರಲ್ಲಿ ಸಾವಿರಾರು ಜನ ದುಡಿಮೆ ಇದೆ, ಚಿತ್ರೀಕರಣ ತೊಂದರೆ ಆಗಬಾರ್ದು ಅಂದ್ಬಿಟ್ಟು Babruvahana ಕ್ಕೆ ಬಂದವರು ಆ ಹಾಡನ್ನು ಚಿತ್ರೀಕರಣ ಮುಗಿಸ್ಕೊಟ್ಟಿದ್ದನ್ನ ಕೆ ಸಿ ಎನ್ ಚಂದ್ರಶೇಖರ್ ನೆನೆಸ್ಕೊಳ್ತಾರೆ. ಒಬ್ಬ ನಿರ್ಮಾಪಕರನ್ನ ಅನ್ನದಾತರು ಅಂತ ರಾಜ್ಕುಮಾರ್ ಯಾಕೆ ಕರೀತಾರೆ ಅಂದರೆ ಅವರು ತಮ್ಮ ಕೆಲಸಕ್ಕೆ ಕೊಡ್ತಿದ್ದಂಥ ಗೌರವ, ನ್ಯಾಯ, ನಿಷ್ಠೆ. ಹಾಗಾಗಿ ನಾವೆಲ್ಲ ಒಂದು ಉತ್ತಮ ಸಂಸ್ಥೆ ಮಾಡ್ಕೊಳ್ಳೋಕ್ಕೆ, ಇಂಥ ಚಿತ್ರ ನಿರ್ಮಾಣ ಮಾಡೋದಕ್ಕೆ ರಾಜ್ಕುಮಾರ್ ಅವರ ಕಾರ್ಯದಕ್ಷತೆ ಕಾರಣ.
ಅವ್ರನ್ನು ಕೊಡ್ತಾಯಿದ್ದೀನಿ ನ್ಯಾಯ, ಅದರಿಂದ ನಾವು ಬದುಕೊಂಡು ಅಂತ ಯಾವಾಗಲೂ ಕೆ ಸಿ ಎನ್ ಚಂದ್ರಶೇಖರ್ ಅವರು ಹೇಳ್ತಿದ್ರು. ಸುಮ್ಮನೆ ರಾಜ್ಕುಮಾರ್ ಆದವರಲ್ಲ ಅವರು ಅಂತ.